ಬಂತು ಸರ್ ಏನು?
ಅದು ವಿಜಯೇಂದ್ರನ ಮತ್ತೆ BJPಯವರು ಮತ್ತೆ ತಲೆ ಮ್ಯಾಗ ಕುಂಡ್ಸ್ಕೊಂಡ್ರೆ ನಾವು ಹೊಸ ಪಕ್ಷ ಗ್ಯಾರಂಟಿ, ನಮ್ಮ ಸರ್ಕಾರ ಬಹುಮತ ಬರೋದು ಗ್ಯಾರಂಟಿ, ಕರ್ನಾಟಕ ಉದ್ಧಾರ ಆಗೋದು ಗ್ಯಾರಂಟಿ.
ಅಲ್ಲಿ ಸದ್ಯ ಬದಲಾವಣೆ ಅಲ್ಲಿ ಇನ್ನೂ ವಿಜಯೇಂದ್ರ ಬದಲಾವಣೆ ಇಲ್ಲ ಅನ್ನುವಂಥ ಮಾತುಗಳು ಕೇಳಿಬರ್ತವೆ.
ಬದಲಾವಣೆ ಮಾಡೋದು ಬಿಡೋದು ಆ ಪಾರ್ಟಿಯವ್ರಿಗೆ ಸಂಬಂಧ ರೀ. ಅವ ಅಯೋಗ್ಯದಾನ ಭ್ರಷ್ಟದಾನ ಅಂತ ನಾವು ಹೇಳಿರಪ್ಪ, ಅದ್ರ ಮೇಲೆ ನಮ್ಗೆ ಅವನೇ ಬೇಕಂತ ಮಾಡ್ತಾನೆ, ನಾವೇನು ಮಾಡೋದು?
ಅವಾಗ ಇಡೀ ಪಾರ್ಟಿನೇ ನೀವು ಹೇಳಿದ್ದಕ್ಕೆ ಸಪೋರ್ಟ್ ಮಾಡುತ್ತಂದ್ರೆ ಸರ್, ಈಗ ಅಯೋಗ್ಯ ಅಂತ ನೀವು ಹೇಳ್ತೀನಿ ಅಂದ್ರೆ ಇಡೀ ಪಾರ್ಟಿನೇ ಅವ್ರಿಗೆ ಸಪೋರ್ಟ್ ಮಾಡುತ್ತಂದ್ರೆ ಹೆಂಗ್ ಸರ್ ಮತ್ತೆ?
ನೀವು ಯಾಕೆ ಯಾವ ಮಾಧ್ಯಮ ನಿಮ್ಮದು ಚಾನಲ್?
ನಮ್ದು TV9.
ಹಾಂ, ನೀವು ನ್ಯೂಟ್ರಲ್ ಇದಿರಿ ಬಿಡ್ರಿ. ನಿಮ್ಗೆ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ಅವನ ನಾಯಕತ್ವ ಯಾರೂ ಒಪ್ಕೋತಾ ಇಲ್ಲ. ಯಾರು ಹೇಳಿದ್ರು ಇಟ್ಟೊತ್ತಿಗೆ ಡಿಕ್ಲೇರ್ ಮಾಡಿ ಹೋಗಿತ್ತಿದ್ರಿ. ಇಡೀ ದೇಶನಾಗ ಎಲ್ಲ ಚುನಾವಣೆ ಅದು ನಾಗಾಲ್ಯಾಂಡು, ಸಿಕ್ಕಿಮು, ಯಾವುದದು ಮಿಜೋರಾಮ ಅಂತ BJP ರಾಜ್ಯಾಧ್ಯಕ್ಷರಾದರು. ಕರ್ನಾಟಕ ಅದು ದಕ್ಷಿಣ ಭಾರತದಲ್ಲಿ BJPಗೆ ಏನಾರೇ ನೆಲೆ ಇರುವಂಥ ರಾಜ್ಯ ಆದರೂ ಕರ್ನಾಟಕ. ಇಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡಲಿಕ್ಕೆ ಇಟ್ಟು ಗೊಂದಲ ಯಾಕಾಗೈತಂದರೆ, ಎಲ್ಲರೂ ಈ ವ್ಯಕ್ತಿನ ಬೇಡ, ಇವನ್ ನೇತೃತ್ವಕ್ಕೆ ಹೋದ್ರೆ 30 ಸೀಟು ಬರೋದಿಲ್ಲ. ಅವ್ರ ತಂದೆಗೆ ಅವನ ಮಗ ಎಂಥವ ಇದ್ರೂ ಅವನಿಗೆ ಪ್ರೀತಿ ಇರ್ತೈತಿ. ಏನು ಹೆತ್ತವರಿಗೆ ಹೆಗ್ಗಣ ಮುದ್ದಂಗೆ ಅದು ನನ್ನ ಪೂಜ್ಯ ತಂದೆಯವರು ನನ್ನ ಪ್ರೀತಿಯ ಮಗ ಅಥವಾ ಹೊಡ್ಕೋತ ಹೋಗ್ತಾರವರು. ಆದ್ರೆ ರಾಜ್ಯದ ಜನ ತಿರಸ್ಕಾರ ಮಾಡಿದ್ದಾರೆ.
ಇನ್ನೊಂದು ಕಡೆ ರಾಮ್ ಸರ್, ಇನ್ನೊಂದು ಕಡೆ ರಾಮುಲವರು
ಅಲ್ಲಿ ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವ್ರನ್ನ
ವಿಚಾರವಾಗಿ, ಕುಟುಂಬ ರಾಜಕಾರಣದ ವಿಚಾರವಾಗಿ ನಿಮ್
ಇಲ್ಲ, ಅವರೇ ಹೇಳಿದ್ದಲ್ರಿ ಪಕ್ಷದವ್ರೇ, ಮೋದಿಯವರು ಹೇಳ್ಯಾರ ಇಲ್ಲ, ವಂಶವಾದ ಭ್ರಷ್ಟಾಚಾರ ಹಮಾರ ಪಾರ್ಟಿ ಮೇ ನೈ ಚಲೇಗ ಅಂತ ಹೇಳ್ಯಾರಲ್ಲ, ಅದು ನಡ್ಕೋಬೇಕಂತ ಹೇಳ್ತೀವಿ ಅಟ್ಟೆ.
ಹಿಂದುತ್ವದ ವಿಚಾರವಾಗಿ
ಅಲ್ಲಿ ಈಗ ಇನ್ನೂ
ಇಲ್ಲಾಂದ್ರೆ ಡಿಕ್ಲೇರ್ ಮಾಡಿಬಿಟ್ರಪ್ಪ, ವಂಶವಾದ ನಡಿತೈತಿ, ಭ್ರಷ್ಟಾಚಾರ ನಡಿತೈತಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಎಲ್ಲರೂ MLA MPಗೆ ನಾವು ಟಿಕೆಟ್ ಕೊಡ್ತೀವಿ, ಡಿಕ್ಲೇರ್ ಮಾಡಿಬಿಡ್ರಿ.
ಅಲ್ಲ, ಎಲ್ಲ ಪಾರ್ಟಿಯಾಗ ಐತಿಲ್ಲ ಸರ್ ಇದು.
ಹಾಂ, ಅದು ಏನೇ ಇರಲ್ಲ, ನಮ್ಮ BJP ಒಳಗೆ ಏನು ಹೇಳ್ಯಾರ ಅದನ್ನು ಕೇಳಾಕತ್ತೀವಿ ಅಟ್ಟೆ.
ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಈಗೆಲ್ಲ
ಈಗ ಮೊನ್ನೆ ರಾಮುಲು ಅವರು ನಿಮ್ಮ ಪರವಾಗಿ ಮಾತಾಡಿದ್ರು ಸರ್, ಎಲ್ಲಾ ಒಡೆದ ಮನಸ್ಸುಗಳು ಕೂಡ ಒಂದಾಗಬೇಕು ಅಂತೇಳಿ.
ಸರ್ ಈಗ ರಾಮುಲು ರಾಮುಲು ಮತ್ತೆ 2028ಕ್ಕೆ BJP ತರಬೇಕಲ್ಲ
ನಾನು ಜನಾರ್ದನ್ ರೆಡ್ಡಿ ಅವರು ಒಂದಾಗಿವಿ ಅಂತ ಹೇಳಿದ್ರು.
ಒಡೆದ ಮನಸ್ಸುಗಳು ಒಂದಾಗಬೇಕಾದ್ರೆ ಅಂಥ ಒಬ್ಬ ಒಳ್ಳೆಯ ನಾಯಕತ್ವ ಬಂದರೆ ಒಡೆದ ಮನಸ್ಸುಗಳು ಒಂದಾಗ್ತಾವೆ.
ಯಾರು ಆಗ್ಬೇಕಂತ ಸರ್?
ಹಾಂ, ಯಾರು ಅವನು ಬಿಟ್ಟು ಯಾರು ಬೇಕಾದವ್ರು ಆಗಲ್ಲ ಅನ್ನೋ ನಿರ್ಣಯಕ್ಕೆ ಬಂದೀವಿ ನಾವು ಎಲ್ಲರೂ.
ಯಾರಾದ್ರೂ ನಡೀತು, ಯಾರಾದ್ರೂ ನಡೀತು ಸರ್, ಅವರೊಬ್ಬರು ಬೇಡ.
ಯಾರು ಬೇಕಾದವರು ನೀವು ಆಗ್ತಿದ್ರು ಎಸ್.
ಸರ್, ಮೊನ್ನೆ ನಿಮ್ಮ ಸ್ನೇಹಿತರೆಲ್ಲ ದೆಹಲಿಗೆ ಹೋಗಿದ್ರಲ್ಲ ಸರ್, ಏನಾಯ್ತು ಸರ್ ಬೆಳವಣಿಗೆ?
ರೆಬಲ್ ಸ್ಟಾರ್
ನೋಡ್ರಿ, ನಾವೆಲ್ಲ ಮಾತಾಡ್ಕೋತಿದ್ದೀವಿ, ನಾವೆಲ್ಲ ಒಂದೇ ಇದ್ದೀವಿ.
ಮಾತಾಡಿದ್ರ ಸ್ನೇಹಿತರು?
ಅವರಲ್ಲಿ ತೀವ್ರ ಭುಗಿಲದ್ದ ಭಿನ್ನಮತ ಇಲ್ಲ, ಯಾವ ಸುಡುಗಾಡಿಲ್ಲ. ನಾವೆಲ್ಲ ಮೊನ್ನೆನೇ ಗೋಕಾಕ್ ಹೋಗಿದ್ದೆ ಲಕ್ಷ್ಮೀ ಜಾತ್ರೆಗೆ, ರಮೇಶ್ ಜಾರಕಿಹೊಳಿ ಅಲ್ಲಿಬ್ಬರು ಕೂಡ ಇದ್ದೀವಿ. ಮರುದಿವಸ ಅವರೆಲ್ಲ ಕುಮಾರ್ ಬಂಗಾರಪ್ಪ, ಲಿಂಬಾಳವರು, ಸಿದ್ದೇಶ್ವರ ಅವರು ಎಲ್ಲ ಬಂದಿದ್ದರು. ನಾವೆಲ್ಲ ಕೂಡಿದ್ದೀವಿ. ನಾವೆಲ್ಲ ಪಕ್ಷದ ಹಿತದೃಷ್ಟಿಯಿಂದ ವಿಚಾರ ಮಾಡಕತ್ತೀವಿ. ನಮ್ಗೆ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ನಾಯಕತ್ವ ಬೇಕಾಗಿದೆ, ಈ ಡಂಬಾಚಾರ ನಾಯಕತ್ವ ಬೇಕಾಗಿಲ್ಲ. ನಾ ರೈತನ ಮಗ, ನಾವ್ಯಾರ ಮಕ್ಕಳು, ನಾವು ಎಮ್ಮೆ ಮಕ್ಕಳೇನು?
ಹಾಂ, ನಾವು ರೈತನ ಮಕ್ಕಳೇ, ನಾವು ಹಳ್ಳ್ಯಾನವರು, ಯತ್ನಾಳ್ ಅನ್ನೋದು ಹಳ್ಳಿಯವರು. ನಮ್ಮ ಮನ್ಯಾಗೂ ಒಕ್ಕಲ್ತನ ಐತಿ, ನಾವು ಗಳೆ ಪಳೆ ಹೊಡೆದೀವಿ. ಇವ್ರು ಗಳೆ ಹೊಡಿಲಾರ್ದವರೆಲ್ಲ ನಾವು ರೈತನ ಮಕ್ಕಳು, ನಾವು ರೈತನ ಮಕ್ಕಳು.